Hi, good morning. ಇವಾಗ ಜಸ್ಟ್ ಡ್ಯೂಟಿಗೆ ಬಂದಿದ್ದೀನಿ. ಬನ್ನಿ ನೋಡೋಣ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. Hi, very good morning.
Hi, good morning.
ಏನು ಸಮಾಚಾರ?
ಎಲ್ಲ ಹೇಳ್ಬೇಕು. ಇವತ್ತೇನು ಈ ಥರ ಸ್ಪೆಷಲ್ ರೆಡಿಯಾಗಿ ಬಂದಿದ್ದೀರಾ? ಏನು ಸಮಾಚಾರ?
Think what?
ಏನಿರ್ಬೋದು? I think Holi.
Yeah, guess correct. Actually ಇವತ್ತೆಲ್ಲ ಹೋಳಿ ಸೆಲೆಬ್ರೇಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ಹ್ಯಾಪಿ ಇದೆ ನಿಮಗೆ?
ಹ್ಯಾಪಿ ಇದೆ, ಸಖತ್ ಎಕ್ಸೈಟ್ಮೆಂಟ್ ಇದೆ. ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ, ಎಲ್ಲಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಸೊ ಯಾವಾಗ ಕರ್ಕೊಂಡು ಹೋಗ್ತೀರಾ?
ಹೊರಡೋಣ ಇವಾಗ 3 ಗಂಟೆ 4 ಗಂಟೆಗೆ. ಓಕೆ.
ಸೊ ಎಲ್ಲ ನೆಕ್ಸ್ಟ್ ನಿಮಗೆ ಹೋಳಿಲಿ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ನೆಕ್ಸ್ಟ್ ನಾನು ನಿಮಗೆ ನಾವೆಲ್ಲ ಹೊರಡ್ಬೇಕಾದ್ರೆ ಸಿಗ್ತೀವಿ. ಎಲ್ಲಿ ಹೋಗ್ತಾ ಇದ್ದೀವಿ, ಎಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಿಮ್ಮ ಜೊತೆ ಕರ್ಕೊಂಡು ಹೋಗಿ ತೋರಿಸ್ತೀನಿ. Okay, bye.
ನಾವು ಮಾರ್ನಿಂಗ್ ಎಲ್ಲರೂ ಅರ್ಲಿ ಮಾರ್ನಿಂಗ್ ಬಂದಿದ್ದು, ಸೊ ಹಾಗಾಗಿ ಯಾರೂ ಟಿಫನ್ ಮಾಡಿರಲಿಲ್ಲ. ಇಲ್ಲಿ ನಮ್ಮ ವಿಜಯನಗರಲ್ಲಿ ಬೊಂಬಾಟ್ ದೋಸೆ ಅಂತ ಒಂದು ಹೋಟೆಲ್ ಇದೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಎಲ್ಲರೂ ಅಲ್ಲಿಗೆ ಬಂದು ಟಿಫನ್ ಮಾಡಲಿಕ್ಕೆ ಅಂತ ಬಂದಿದ್ದು. ಇವ್ರು ನನ್ನ ಕೊಲೀಗ್ ಅಂಕಿತಾ ಚೈತನ್ಯ ಅಂತ ಹೇಳಿಬಿಟ್ಟು, ಇವರು ಕೂಡ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದಾರೆ. ಸೊ ಎಲ್ಲರೂ ಇವ್ರಿಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಜೊತೆಗೆ ಇವಾಗ ಇವ್ರು ಬಂದ್ಬಿಟ್ಟು ವಿಜಯ್ ಅಂತ ಹೇಳಿಬಿಟ್ಟು ನಮ್ಮ ಇನ್ನೊಂದು ಬ್ರ್ಯಾಂಚಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ನಾವೆಲ್ಲ ಸೇರಿಕೊಂಡು ಹೋಲಿ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ವಿಜಯನಗರ ಸೆಂಟರ್ ಆಗಿರೋದ್ರಿಂದ ಎಲ್ಲ ಬ್ರಾಂಚ್ ಯಾವ್ಯಾವ ಕಡೆ ಬ್ರಾಂಚ್ ಇದ್ದಾರೆ ಎಲ್ಲರೂ ವಿಜಯನಗರ್ಗೆ ಬಂದು ಅಲ್ಲಿಂದ ನಾವೆಲ್ಲರೂ ಒಟ್ಟಿಗೆ ಹೋಲಿ ಸೆಲೆಬ್ರೇಟ್ ಮಾಡೋ ಜಾಗಕ್ಕೆ ಹೋಗ್ತಾ ಇದ್ದೀವಿ ಒಟ್ಟಿಗೆ ಎಲ್ಲರೂ.
Hi Pallavi, how are you? ನೋಡಿ, ಇವರು ವಿಜಯ್ ಅಂತ. ಹಾಯ್ ಹೇಳಿ ವಿಜಯ್. ನಮ್ಮ ನೆಕ್ಸ್ಟ್ ಇನ್ನ ಇಬ್ರು.
ಅಂತ ಇವರು ಪ್ರಮೋದ್ ಅಂತ, ಇವರು ನಮ್ ಸೂಪರ್ವೈಸರ್ ಪೂಜಾ ಅಂತ.
Hi.
Hi hi.
hi Hi Pramod ಅವರೇ, ಎಲ್ಲಿಗೆ ಈ ತರ ಸ್ಮಾರ್ಟ್ ಆಗಿ ರೆಡಿ ಆಗಿದ್ದೀರಲ್ಲ, ಎಲ್ಲಿ ಹೋಗ್ತಿದ್ದೀರಾ?
You celebrate Holi.
ಹೋಳಿ ನಮ್ಮನ್ನು ಹೋಳಿ ಕರ್ಕೊಂಡು ಹೋಗ್ತೀರಾ?
No, never.
ಯಾಕೆ?
ಯಾಕೆಂದ್ರೆ ನೀವು ಹಿಂಗೆ ಇಟ್ಕೊಂಡು ನಿಂತ್ಕೊಂಡ್ರೆ ಹೋಳಿ ಎಲ್ಲಿ ಸೆಲೆಬ್ರೇಟ್ ಮಾಡ್ತೀಯ?
ಓಕೆ, ಆಯ್ತು.
ಬಾಯ್.
ಇವರು ನಾವು ಎಲ್ಲ ಹೋಳಿಗೆ ಹೋಗ್ತಾ ಇದೀವಿ. ಸೊ ನಿಮ್ಮನ್ನ ನೆಕ್ಸ್ಟ್ ಹೋಳಿಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹೋಗ್ತಾ ಇದೀನಿ. ಇವ್ರ ಹೆಸರು ಪಲ್ಲವಿ ಅಂತ, most gorgeous girl. Hi Pallavi, hi ಹೇಳಿ ಸ್ವಲ್ಪ.
ಹಾಯ್.
ಏನು ಇಷ್ಟು ಚೆನ್ನಾಗಿ ರೆಡಿ ಆಗಿ ಬಂದು ನಾಚ್ಕೊಂತಿದ್ದೀರಾ?
ನಂಗೆ ನಾಚಿಕೆ.
ಪಕ್ಕದಲ್ಲಿ ಸ್ಮಾರ್ಟ್ ಬಾಯ್ ಕೂತಿದ್ದಾರೆ ಅಂತನಾ?
ಇಲ್ಲ ಇಲ್ಲ, ಹಂಗೇನಿಲ್ಲ. Vijay Kumar.
Hi, what's your name?
Gokul.
Gokul. Gokul, ಯಾಕೆ ಇಷ್ಟೊಂದು ರೆಡಿಯಾಗಿ ಬಂದಿದ್ದೀರಾ? ಏನ್ ಸ್ಪೆಷಲ್ ಹೇಳಿ ಹೇಳಿ ನಮ್ಮ ವೀಕ್ಷಕರಿಗೂ ಸ್ವಲ್ಪ.
Holi celebration ಅಮ್ಮ, ಹೋಳಿ ಸೆಲೆಬ್ರೇಷನ್.
ಎಲ್ಲಿ ಹೋಗ್ತಿದ್ದೀರಾ ಹೋಳಿ ಸೆಲೆಬ್ರೇಟ್ ಮಾಡಕ್ಕೆ? ಹೌದಾ? ನಮ್ಮನ್ನು ಕರ್ಕೊಂಡೋಗಿ ನಿಮ್ಮ ಹೋಳಿ ಸೆಲೆಬ್ರೇಷನ್ಗೆ. ಓಕೆ,
ಹಾ, ಬನ್ನಿ, ಗಾಡಿ ಇದೆ.
ಸೊ ಎಲ್ಲ ನೆಕ್ಸ್ಟ್ ನಿಮ್ಗೆ ಹೋಳಿಲಿ ಸಿಗ್ತೀವಿ. ಬಾಯ್. ವರ್ಕ್ ಮಾಡ್ತಾನೆ ಇದ್ದಾರೆ, ನಮ್ಗೆ ಟೈಮ್ ಆಗಿದೆ ಹೋಳಿಗೆ ಹೋಗಕ್ಕೆ, ಆದ್ರೂ ಬರ್ತಾ ಇಲ್ಲ ನೋಡಿ ಗಾಯ್ಸ್. ಹೇಳಿ ಇವರಿಗೆ ಸ್ವಲ್ಪ.
Work is worship.
ಹೋ ನೋಡಿ ಎಂತ ಸ್ಲೋಗನ್ ಹೇಳಿದ್ರು.
ಸ್ವಲ್ಪ ವರ್ಕ್ ಇತ್ತು ನನಗೆ. ಆ ವರ್ಕ್ಸ್ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಬಿಟ್ಟು ನಾವೆಲ್ಲ ಹೊರಟು. ನಾನು ನನ್ನ ಸ್ಕೂಟಿಲಿ ಹೊರಟೆ. ಮಿಕ್ಕಿರೋ ಎಲ್ಲ ನನ್ನ ಕೊಲೀಗ್ಸ್ಗಳು ಒಬ್ಬೊಬ್ಬರು ಒಂದೊಂದು ವೆಹಿಕಲಲ್ಲಿ ಬಂದರು. ಸೊ ಇನ್ನು ಮಿಕ್ಕಿರೋ ಕೊಲೀಗ್ಸ್ಗಳೆಲ್ಲ ಕಾರಲ್ಲಿ ಬರ್ತಾಯಿದ್ರು. ಸೊ ನಾವೆಲ್ಲ ಒಂದು ಕಡೆ ಪಾರ್ಕ್ ಮಾಡಿಬಿಟ್ಟು ಒಟ್ಟಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು, ಒಬ್ಬೊಬ್ಬರು ಒಂದೊಂದು ಕಡೆ ಹೋಗೋದು ಬೇಡ. ಆ್ಯಂಡ್ then ಎಲ್ಲ ಕೆಲವು ರೂಟೆಲ್ಲ ಗೊತ್ತಿರಲಿಲ್ಲ, ಎಸ್ಪೆಷಲಿ ನನಗೆ ನಿಜವಾಗ್ಲೂ ರೂಟ್ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನಾವು ನನ್ನ ಸ್ಕೂಟಿಲಿ ಹೋಗೋ ಟೈಮಲ್ಲಿ ಇಲ್ಲಿ ಕಾರಲ್ಲಿ ಇದ್ದವರೆಲ್ಲ ತುಂಬ ಎಂಜಾಯ್ ಮಾಡ್ತಾಯಿದ್ರು ನನ್ನ ಕೊಲೀಗ್ಸ್ಗಳೆಲ್ಲರೂ. ಇವಾಗ ಎಲ್ಲ ವೆಹಿಕಲ್ನು ಒಂದು ಕಡೆ ಪಾರ್ಕ್ ಮಾಡಿ ನಾವೆಲ್ಲರೂ ಕಾರಲ್ಲಿ ಜೊತೆಯಾಗಿ ಹೊರಟು. ಸೊ ಸ್ವಲ್ಪ ಆಲ್ರೆಡಿ 4:30 5 ಗಂಟೆ ಆಗಿದ್ರೂ ಕೂಡ ತುಂಬ ಬಿಸಿಲಿತ್ತು. ಎಲ್ಲ ಜೊತೆಯಲ್ಲಿ ತಮಾಷೆ ಮಾಡಿಕೊಂಡು ತುಂಬ ಹರಟೆ ಹೊಡ್ಕೊಂಡು ಸಾಂಗ್ಸ್ ಎಲ್ಲ ಹೇಳ್ಕೊಂಡು ಹೊರಡ್ತಾಯಿದ್ದೋ. ಆಫ್ಟರ್ ಲಾಂಗ್ ಟೈಮ್ ನಾನು ಹೋಲಿ ಸೆಲೆಬ್ರೇಷನ್ಗೆ ಹೋಗ್ತಾ ಇದ್ದೆ. ಯೂಶ್ವಲಿ ನಾನು ಈ ಥರ ಇವೆಂಟ್ಸ್ಗಳಿಗೆಲ್ಲ ಹೋಗಲ್ಲ, ಆದರೆ ನಾನು ಹೊಸ ಕೊಲೀಗ್ಸ್ಗಳ ಜೊತೆ ಆಫ್ಟರ್ ಲಾಂಗ್ ಟೈಮ್, ತುಂಬ ದಿನ ಆಗಿತ್ತು ಎಲ್ಲೋ ಹೊರಗಡೆ ಹೋಗಿರಲಿಲ್ಲ. ಸೊ ನನಗೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಗಬೇಕಾಗಿತ್ತು, ತುಂಬ ಎಕ್ಸೈಟ್ ಆಗಿದೆ. ಇವಾಗ ಎಲ್ಲರೂ ಅಲ್ಲಿಗೆ ಹೋಗೋಣ ಬನ್ನಿ.
ಆಲ್ಮೋಸ್ಟ್ ನಾವಲ್ಲಿ ಲಗ್ಗೆರೆಯಲ್ಲಿ ಇವೆಂಟ್ ನಡೀತಿತ್ತು. ಅಲ್ಲಿಗೆ ರೀಚ್ ಆಗೋಷ್ಟರಲ್ಲೇ 5, 5:30 ಆಗೋಗಿತ್ತು. ಇವಾಗೆಲ್ಲ ನನ್ನ ಕೊಲೀಗ್ಸ್ಗಳೆಲ್ಲ ಇಳಿತಿದ್ದಾರೆ. ಇನ್ನೂ ಸ್ವಲ್ಪ ಕೊಲೀಗ್ಸ್ಗಳು ಬರೋರು ಇದ್ದಾರೆ. ಸೊ ನಾವೆಲ್ಲ ಒಂದು ಗ್ರೂಪಲ್ಲಿ ಬಂದು, ಇನ್ನು ಮಿಕ್ದವರೆಲ್ಲ ಆಲ್ಮೋಸ್ಟ್ 6, 6:30 ಅಷ್ಟರಲ್ಲಿ ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ರು. ಇವಾಗ ನಾನು ಕೂಡ ಅವ್ರ ಜೊತೆ ಹೊರಟೆ. ಸೊ ವೀಡಿಯೋನ ಅಂಕಿತಾ ಕಂಟಿನ್ಯೂ ಮಾಡಿದ್ರು.
ನೋಡಿ, ಇವಾಗ ಬರ್ತಾ ಇದ್ದಾರೆ. ಹೋಗಿ ಹೋಗಿ, ನಿಧಾನಕ್ಕೆ ಹೋಗಿ ಇನ್ನ. ಹಲೋ ಬಾಸ್, ಬನ್ನಿ ಬೇಗ ಬೇಗ. ಸೊ ಹಾಯ್ ಫ್ರೆಂಡ್ಸ್, ಇವಾಗ ನಾವು ಡ್ಯೂಟಿ ಮುಗಿಸ್ಕೊಂಡು ಹೋಲಿ ಇವೆಂಟ್ ನಡೀತಿರೋ ಪ್ಲೇಸಿಗೆ ಬಂದಿದ್ದೀವಿ. ಸೊ ಹೋಲಿ ಇವೆಂಟ್ ನಡೀತಿರೋ ಪ್ಲೇಸಲ್ಲಿ ಹೆಂಗೆಲ್ಲ ನಡೀತಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ಈ ಇವೆಂಟ್ ನಡೀತಿರೋದು ಬಂದ್ಬಿಟ್ಟು ಬಿ ಬೆಸ್ಟ್ ಸ್ಕೂಲ್ ಗ್ರೌಂಡಲ್ಲಿ, ಲಗ್ಗೆರೆ ಲೊಕೇಶನ್ ಬಂದ್ಬಿಟ್ಟು. ಸೊ ಈ ಇವೆಂಟ್ನ ಆರ್ಗನೈಸ್ ಮಾಡಿರೋರು ಬಂದ್ಬಿಟ್ಟು RV event ಅವರು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಅಂದರೆ ಎಲ್ಲೂ ನಮಗೆ ಏನು ಶೈ ಆಗ್ದಂಗೆ ಅಥವಾ ಏನೋ ಒಂಥರ ಮುಜುಗರ ಏನು ಆ ಥರ ಏನು ಫೀಲ್ ಆಗ್ದಂಗೆ ತುಂಬ ಅಚ್ಚುಕಟ್ಟಾಗಿ ಏನು ಎಲ್ಲ ಆರ್ಗನೈಸ್ ಮಾಡಿದರು. ಸ್ನ್ಯಾಕ್ಸ್ ಇತ್ತು, ಜ್ಯೂಸ್ ಇತ್ತು. ಸೊ ಹೋಲಿ ಅಂದರೆ ಮೀನ್ಸ್ ಕಲರ್ಸ್ ಎಲ್ಲ ಅವರೇ ಪ್ರೊವೈಡ್ ಮಾಡಿದರು. ಅಂದರೆ ಎಲ್ಲ ಆರ್ಗ್ಯಾನಿಕ್ ಆಗಿತ್ತು ಕಲರ್ಸ್ಗಳೆಲ್ಲ ಬಂದ್ಬಿಟ್ಟು. ಸೊ ಟೆನ್ಷನ್ ಏನು ತೊಗೊಳಂಗಿಲ್ಲ, ಸ್ಕಿನ್ ಹಾಳಾಗತ್ತೆ, ಹೇರ್ಸ್ ಹಾಳಾಗತ್ತೆ ಅಥವಾ ಏನೋ ಅಂತ ನಾವು ಟೆನ್ಷನ್ ತೊಗೊಳಂಗಿರಲಿಲ್ಲ. ಇಲ್ಲಿ ಎಲ್ಲರಿಗೂ ಅಲ್ಲಿ ಹೋಗ್ತಿದ್ದಂಗೆ ಸೀಲ್ ಹಾಕ್ತಾರೆ. ಸೊ ಸೀಲ್ಸ್ ಎಲ್ಲ ಆದಮೇಲೆ ಟಿಕೆಟ್ಸ್ ಎಲ್ಲ ತೊಗೊಂಡು ನಾವು ಒಳಗಡೆ ಎಂಟರ್ ಆದೋ. ಅದಾದಮೇಲೆ ಸಪ್ರೇಟ್ ಲೈನ್ಸ್ ಇತ್ತು ಅಡಲ್ಟ್ಸ್ಗೆ ಮತ್ತು ಕಿಡ್ಸ್ಗೆ ಅಂತ ಹೇಳಿಬಿಟ್ಟು. ಸೊ ಫ್ಯಾಮಿಲೀಸ್ಗಳು ಕೂಡ ತುಂಬ ಬಂದಿದ್ದರು ಇಲ್ಲಿಗೆ. ಕಿಡ್ಸ್ಗಳಿಗೆಲ್ಲ ಒಂದು ಕಡೆ ಕಲರ್ಸ್ನ ಪ್ರೊವೈಡ್ ಮಾಡ್ತಾಯಿದ್ರು, ಇನ್ನು ಅಡಲ್ಟ್ಸ್ಗಳಿಗೆಲ್ಲ ಒಂದು ಕಡೆ ಪ್ರೊವೈಡ್ ಮಾಡ್ತಿದ್ರು. ಸೊ ಎಲ್ಲ ಕಲರ್ಸ್ ಅಂದರೆ ನಮ್ಗೆ ಯಾವ ಥರ ಕಲರ್ಸ್ಗಳು ಬೇಕು ನಾವೇ ಸೆಲೆಕ್ಷನ್ಸ್ ಮಾಡ್ಕೊಂಡು ತೊಗೊಬೋದಿತ್ತು. ಅದಲ್ಲದೆ ಸಪ್ರೇಟ್ ಕಲರ್ಸ್ಗಳು ಕೂಡ ಇತ್ತು ನಮಗೆ. ಸೊ ನಮ್ಮ ಕಂಪ್ಲೀಟ್ ಟೀಮ್ ಬಂದು ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದು 6 ಓ ಕ್ಲಾಕಿಗೆ. ಇನ್ನೂ ಒಂದು ಬ್ಯಾಚ್ ಕೊಲೀಗ್ಸ್ಗಳು ಬರಬೇಕಿತ್ತು. ಸೊ ಅವರು ಒಂದು ಅರೌಂಡ್ ಒಂದು 6:30 ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದಕ್ಕೆ ಸುಮ್ಮನೆ ವೆಯ್ಟ್ ಮಾಡೋದು ಬೇಡ, ನಾವು ಸುಮ್ಮನೆ ಜಸ್ಟ್ ಸ್ಟಾರ್ಟಪ್ ಮಾಡಿರೋಣ ಅಂತ ಹೇಳಿಬಿಟ್ಟು ನಾವೆಲ್ಲ ಕಲರ್ಸ್ ಆಲ್ರೆಡಿ ತೊಗೊಂಡು ಒಬ್ರಿಗೊಬ್ರು ಹಾಕ್ಕೊಂಡು ಸ್ಟಾರ್ಟ್ ಮಾಡಿಬಿಟ್ಟಿದ್ದು. ಈ ಥರ ನಾವು ಹೋಲಿನ ಸ್ಟಾರ್ಟ್ ಮಾಡ್ದು. ನನ್ನ ಕೈಲಿ ಎಷ್ಟು ವೀಡಿಯೋ ಮಾಡೋಕ್ಕಾಗತ್ತೆ ಅಷ್ಟು ವೀಡಿಯೋ ಮಾಡಿದ್ದೀನಿ ನಾನು. I hope ನೀವು ಕೂಡ ಎಂಜಾಯ್ ಮಾಡ್ತೀರಾ ಈ ವಿಡಿಯೋ ನೋಡಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಎಲ್ರಿಗೂ ಹೋಲಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ ಎಂಜಾಯ್ ಮಾಡಿ.
ಹೆವಿ ಡ್ಯಾನ್ಸ್ ಮಾಡಿದೀವಿ.
ಹೆವಿ.
ಕುಣದು ಕುಪ್ಪಳಿಸ್ಬಿಟ್ಟಿದೀವಿ.
ಹೌದು.
So we
ನೀವಿಬ್ರೇನಾ ಜಾಸ್ತಿ ಡ್ಯಾನ್ಸ್ ಮಾಡಿರೋದು?
ಎಲ್ಲಾರು,
successfully celebrate Holi.
Holi yeah belated.
I enjoy.
Pooja ಅವರೇ, ಹೋಳಿ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ಇವತ್ತು ಹೆಂಗಿತ್ತು?
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ನಾನಂತೂ. Thanks to Pramod, Pallavi, Gokul, Vijay, Ankita ಮತ್ತೆ ರಾಧಿಕಾ ಸಿಸ್ಟರ್ ಆಗಿರ್ಬೋದು, and then ಅವ್ರ whole team, thank you so much.
ಕುಣದು ಕುಪ್ಪಳಿಸ್ಬಿಟ್ರು madam.
Gokul, ನಿಮ್ಗೆ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್, ಏನನ್ಸ್ತು?
ರಂಗು ಬಿ ರಂಗ್.
ಹೌದಾ? ನೆಕ್ಸ್ಟ್ ವಿಜಯ್ ಅವರೇ?
ಸೂಪರ್.
ಸೂಪರ್, ಒಂದೇ ವರ್ಡ್.
ಅಂಕಿತಾ ಹೇಳ್ತಾಳೆ.
ನೀನ್ ಜೂಮ್
ಯಾ ಅಂಕಿತಾ, ಪ್ಲೀಸ್ ಅಂಕಿತಾ. ಹಾ.
ನಾನು ಅನ್ಕೊಂಡಿದ್ಕಿಂತ ತುಂಬಾ ಚೆನ್ನಾಗಿತ್ತು ಹೋಳಿ.
Yes, Ankita.
ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿದೀರಾ, ಸಖತ್ತಾಗಿ ಎಂಜಾಯ್ ಮಾಡಿದೀವಿ.
ಫ್ರೆಂಡ್ ಅಂತ ಏನಕ್ಕೆ?
ಡ್ಯಾನ್ಸ್ ಕೂಡ ಸಖತ್ತಾಗಿ ಮಾಡಿದೀವಿ.
Are you enjoyed?
ನಾನೇನು ಅಷ್ಟೊಂದು ಡ್ಯಾನ್ಸ್ ಮಾಡಿಲ್ಲ, ಇವರೆಲ್ಲ ತುಂಬಾ ಚೆನ್ನಾಗಿ ಡ್ಯಾನ್ಸ್.
ಬೆಂಕಿ ಇಲ್ಲ ತರ ಮಾಡ್ಬಿಟ್ರಲ್ಲಮ್ಮ.
ಎಲ್ರು ತುಂಬಾ ಎಂಜಾಯ್ ಮಾಡಿದೀವಿ. ತುಂಬಾ ಸುಸ್ತಾಗಿದೆ, ಸೊ
ಅಂಕಿತ ಡ್ಯಾನ್ಸ್ ಮೆಚ್ಚಿ ಪ್ರಮೋದ್ ಅವರು 500 ರೂಪಾಯಿ.
ಇದ್ರೆ ಒಳ್ಳೇದು.
ಯಾ, ಹಾರ ಹಾಕಿದ್ರು.
ಸೊ ತುಂಬಾ ಸುಸ್ತಾಗಿದೆ,
ಅದು ಭಾರ ಆಯ್ತು ಅಂತ ಡಿಕ್ಕಿಲಿ ಇಟ್ಟಿದ್ದಾರೆ.
ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನಾಳೆ ಸಿಗ್ತೀವಿ.
ಬಾಯ್ ಬಾಯ್.
ಬಾಯ್ ಎಲ್ಲರೂ, ಬಾಯ್ ಬಾಯ್.
ಸಾಂಗ್ ಮಾಡಿದ್ಲು ಕಣೋ, ಅದ್ಯಾವ್ದೋ ಸಾಂಗ್ ಮಾಡಿದ್ಲು.
ಸೇ ಬಾಯ್.
ಬಾಯ್.
ಜಿಲ್ಕಾ ಜಿಲ್ಕಾ ಹಾಕಿದ್ರೆ ಮಾಡ್ತಿದ್ದೆ.
ಜಿಲ್ತಾರೆ.
ಬಾಯ್, ಸೇ ಬಾಯ್.
ಸೊ ಇದಾಗಿತ್ತು ನಮ್ಮ holi celebration. ನಾವಂತೂ ತುಂಬ ಎಂಜಾಯ್ ಮಾಡ್ದು. ನೀವು ತುಂಬ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಸ್ವಲ್ಪ ಅಲ್ಲಲ್ಲೇ ಫೋಟೋಸ್ಗಳನ್ನ ತೊಗೊಂಡು ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸಾರಿ, ಸ್ವಲ್ಪ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಎಡಿಟ್ ಮಾಡೋಕ್ಕೆ ಕಷ್ಟ ಆಗಿತ್ತು. ಹಾಗೆ ಎಲ್ಲರಿಗೂ ಹೋಲಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿಗೆ ಈ holi celebration ವಿಡಿಯೋ ಮುಗಿದಿದೆ. ಹಾಗೆ ನಿಮ್ಮ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ.